ಅಪ್ಪ ಪುಣ್ಯನಿಧಿ, ಇಂದು ನಿನಗೆ ಕಾಲಚಕ್ರದಲ್ಲಿ ಅಗ್ರಸ್ಥಾನ ಸಿಕ್ಕಿರಬಹುದು. ಆದ್ರೆ ನಾಳೆಯ ದಿನ ನಾನು ಏರ್ತೇನೆ. ಬದಲಾಗುವಂತಹ ಕಾಲಚಕ್ರ ಉರುಳಲೇಬೇಕು, ಉರುಳೇ ಉರುಳುತ್ತದೆ. ಆದರೆ ಏನು ಏನು ನನ್ನ ಆಸೆ, ನನ್ನ ಆಸೆ ಈಡೇರುವುದಿಲ್ಲವೇ? ಈಡೇರಲೇಬೇಕು. ಇಲ್ಲದಿದ್ರೆ ಇಲ್ಲಿಯ ಸಚಿವ ಸ್ಥಾನವನ್ನು ಪಡೆಯುವುದಕ್ಕಾಗಿ ಬಂದವನ ಸೂರ್ಯಸೇನ ಅಲ್ಲ. ಕಾಡನ್ನಾಳಬೇಕು, ನಾಡನ್ನಾಳಬೇಕು, ಸಿಂಹ ವಿಸ್ತಾರವನ್ನ ಏರಿ ರಾರಾಜಿಸಬೇಕು. ಈ ಆಸೆಯನ್ನು ಹೊತ್ತು ಬಂದರೆ ಹಳ್ಳೆಯ ಮುಳ್ಳಾಗಿ ಮೂರು ಜನ ಚಂದ್ರ ಕಲ್ಯಾಣಿ, ಹಿರಣ್ಯ ಬಾಹು, ಪುಣ್ಯನಿಧಿ ಬಿಡುವುದಿಲ್ಲ. ಒಬ್ಬರನ್ನು ಬಿಡುವವನಲ್ಲ ಇವ ಸೂರ್ಯಸೇನ. ಸರಿಯಾದಂತ ಮತನ್ನ ಅರಿಯಲಿಲ್ಲ ಅಂತಾದ್ರೆ ಇವ ಸೂರ್ಯಸೇನನೇ ಅಲ್ಲ. <laughs>